6ನೇ ತಾರೀಕು 7ನೇ ತಾರೀಕು ಅವರು ಬ್ಲ್ಯಾಕ್ ಅನ್ನೋ ಬಣ್ಣ ಆಗಿರ್ಬೋದು, ಬ್ಲ್ಯಾಕ್ ಕಾರ್ ಆಗಿರ್ಬೋದು, ಇದನ್ನೆಲ್ಲ ಅವಾಯ್ಡ್ ಮಾಡಬೇಕು. ಕಪ್ಪು ಬಣ್ಣ, ಕೆಂಪು ಬಣ್ಣ, ಹಳದಿ ಬಣ್ಣ ಇವನ್ನೆಲ್ಲ ಎಷ್ಟು ಅವಾಯ್ಡ್ ಮಾಡ್ತೀರೋ ಅಷ್ಟು ಒಳ್ಳೆಯದು. ನೋಡಿ, ಈ ಯಾರಾದರೂ ಒಬ್ಬರು ಇರಬೇಕು ಅಂತಂದೆ, ಇವಾಗ ಕುಮಾರಸ್ವಾಮಿ ಅವ್ರನ್ನೂ ಕೂಡ ಯಾರಾದರೂ ಒಬ್ಬರು ಕೈ ಹಿಡ್ಕೊಂಡು ನಡೆಸ್ತಾ ಇರಬೇಕು ಅಂದರೆ ಅವ್ರ ಜೊತೆಗೆ ಒಬ್ಬರು ಕೆರಿಯರ್ಸು ಅವ್ರನ್ನ ಕಾಪಾಡೋರು ಒಬ್ರು ಇರಬೇಕು. ಆವಾಗ ಅವ್ರ ಜೀವನ ಸಕ್ಸಸ್ ಆಗುತ್ತೆ. ಈ ನಂಬರ್ ಕ್ವಾಲಿಟಿನೇ ಆಗಿರುತ್ತೆ. ಅದೇ ರೀತಿ ನೋಡಿ, ದರ್ಶನ್ ಅವರು ಕೂಡ ಅಷ್ಟೇ. ದರ್ಶನ್ ಅವ್ರ ಜೊತೆ ಕರೆಕ್ಟಾಗಿ ಯಾರಾದರೂ ಇದ್ದಾಗ ಅವರು ಒಂದು ಸಕ್ಸಸ್ನ ನೋಡ್ತಾ ಹೋಗ್ತಾರೆ. ಯಾರು ಇಲ್ಲ ಅಂದಾಗ ಅಥವಾ ನೆಗೆಟಿವ್ಸ್ ಜನ ಬಂದಾಗ ಕಾಂಟ್ರವರ್ಸಿ ಜಾಸ್ತಿ ಆಗ್ತಾ ಹೋಗುತ್ತೆ. 16ನೇ ತಾರೀಕು ಅವ್ರಿಗೆ ನೆಮ್ಮದಿ ಇರಲ್ಲ, ನಿಯತ್ತು ಜಾಸ್ತಿ ಇರುತ್ತೆ. ಏನಾದರೂ ಯಾರನ್ನಾದ್ರೂ ನಂಬಿದ್ರೆ ಅತಿ ಹೆಚ್ಚು ನಂಬ್ತಾರೆ, ಆದರೆ ಅದರಲ್ಲಿ ಒಳ್ಳೆಯವರು ಕೆಟ್ಟವರು ಚೂಸ್ ಮಾಡ್ಕೊಳ್ಳೋದು ನಮ್ಮಲ್ಲಿ ಅವರಲ್ಲಿರಬೇಕು. ಒಳ್ಳೆಯವ್ರನ್ನ ಚೂಸ್ ಮಾಡ್ಕೊಂಡಾಗ ಒಳ್ಳೆ ರೀತಿ ಚೆನ್ನಾಗಾಗ್ತಾ ಹೋಗುತ್ತೆ. ಅದೇ ಕೆಟ್ಟವ್ರನ್ನ ಚೂಸ್ ಮಾಡ್ಕೊಂಡಾಗ ಅದೇ ನೆಗೆಟಿವ್ ಹೋಗ್ತಾ ಇರುತ್ತೆ. ಹಾಗಾಗಿ ಯಾವತ್ತೂ 16, 7, 16, 25 ಈ ನಂಬರ್ ಅವರು ಏನೇ ಮಾಡಬೇಕಾದ್ರೂ ನಿಮ್ಮ ಪಾರ್ಟ್ನರ್ಸ್ ಯಾರಿದ್ದಾರೆ, ನಿಮ್ಮ ಜೊತೆ ಯಾರಿದ್ದಾರೆ, ಅವ್ರು ನಿಮಗೆ ಮ್ಯಾಚ್ ಆಗ್ತಾರಾ ಇಲ್ವಾ ಅನ್ನೋದನ್ನ ಚೂಸ್ ಮಾಡ್ಕೊಳ್ಬೇಕು. ನೋಡಿ, ನೀವು 16ನೇ ತಾರೀಕವರು, 16ನೇ ತಾರೀಕಲ್ಲಿ ಯಾರೆಲ್ಲ ಹುಟ್ಟಿರ್ತೀರ ಅವರು ಅತಿ ಹೆಚ್ಚು ಕೇತು ಅಂತಂದರೆ ಬಾಲ ಅಂತ ಹೇಳಿದೆ, ಗಂಧವನ್ನು ಯೂಸ್ ಮಾಡಿ. ಗಂಧವನ್ನು ಯಾವಾಗಲೂ ಹಣೆಗಿಟ್ಕೊಳ್ಳಿ, ಅದು ನಿಮ್ಗೆ ತುಂಬ ಒಳ್ಳೆಯದಾಗುತ್ತೆ. ಅಥವಾ ಎಲ್ಲಾದರೂ ನೀವು ದೇವಸ್ಥಾನಕ್ಕೆ ಹೋದಾಗ ಹುತ್ತದ ಮಣ್ಣು ಬರುತ್ತೆ, ಆ ಮಣ್ಣನ್ನು ತಂದಿಟ್ಕೊಂಡು ಕೂಡ ಅದರಲ್ಲಿ ಗಂಧ ಮಿಕ್ಸ್ ಮಾಡಿಕೊಂಡು ಕೂಡ ನೀವು ಹಣೆಗೆ ಹಚ್ಬೋದು. ಅದು ನಿಮಗೆ ತುಂಬ ಪಾಸಿಟಿವ್ ಕೊಡುತ್ತೆ 16ನೇ ತಾರೀಕು ಅವ್ರಿಗೆ ಈ ಒಂದು. ಯಾಕಂದರೆ ಇದು ಎಲ್ಲಿ ಬಿಲ ಇರುತ್ತೋ, ಇವಾಗ ಹೇಳಿದೆ ನಾನು, ರಾಹು ತಲೆ ಭಾಗ, ಕೇತು ಬಾಲದ ಭಾಗ ಅಂತ. ಹಾಗಾಗಿ ತಲೆ ಇರಲ್ಲ ಕೇತುಗೆ, ಹಾಗಾಗಿ ಅವರು ಬಾಲ, ಅವರು ಯಾರು ಹೇಳಿದ್ರೆ, ಯಾರ ಮಾತು ಹೇಳಿದ್ರೆ ಆ ರೀತಿನೇ ನಡ್ಕೊಂಡು ಹೋಗ್ತಾ ಇರ್ತಾರೆ. ಎಲ್ಲಿ ಹಾಕಿದ್ರೆ ಅಲ್ಲೇ ಅಡ್ಜಸ್ಟ್ಮೆಂಟು, ಅಲ್ಲಿ ಸುತ್ತು ಅಂದರೆ ಅಲ್ಲೇ ಸುತ್ತುತ್ತಿರ್ತಾರೆ. ಹಾಗಾಗಿ ಅವ್ರನ್ನ ತಲೆ ಇಲ್ದಿರೋದ್ರಿಂದ ಅವ್ರನ್ನ ಕರೆಕ್ಟಾಗಿ ಗೈಡ್ ಮಾಡೋರು ಇರಬೇಕು. ಆ ಗೈಡ್ ಮಾಡೋರು ಇರಬೇಕು ಅಂದರೆ ಕರೆಕ್ಟ್ ಪರ್ಸನ್ ಆಗಿರಬೇಕು. ಸೊ ಹಾಗಾಗಿ ಯಾವತ್ತೂ 16ನೇ ತಾರೀಕು ಅವರು ನಿಮ್ಮ ಇದನ್ನು ಚೂಸ್ ಮಾಡ್ಕೋಬೇಕಾದ್ರೆ ಹುಷಾರಾಗಿ ಚೂಸ್ ಮಾಡ್ಕೊಡಿ ಅಂತ ಹೇಳ್ತೀನಿ. ಮತ್ತು ನಿಮಗೆ ನೋಡಿ, 16ನೇ ತಾರೀಕು ಅವ್ರಿಗೆ ತುಂಬ ಫ್ಯಾಮಿಲಿ ಶಾಪ ಇರುತ್ತೆ, ದೃಷ್ಟಿ ಜಾಸ್ತಿ ಅವ್ರಿಗೆ, ಮತ್ತು ತುಂಬ ವಾಮಾಚಾರ ಇದಕ್ಕೆಲ್ಲ ಒಳಪಟ್ಟಿರ್ತಾರೆ. 16ನೇ ತಾರೀಕು ಅವ್ರಿಗೆ ಅತಿ ಹೆಚ್ಚು ಅತಿ ಬೇಗ ಆಗುವಂಥದ್ದೇ ಇದು. ಕಣ್ಣು ದೃಷ್ಟಿ, ವಾಮಾಚಾರ ಆಗಿರ್ಬೋದು, ಶಾಪಗಳಿಗಾಗಿರ್ಬೋದು, ಇದಕ್ಕೆ ಒಳಪಟ್ಟಾಗ ಎಲ್ಲೋ ಒಂದು ಕಡೆ ಅವ್ರ ಲೈಫು, ಅವ್ರ ಹತ್ರ ಏನೇ ಇರಲಿ, ದುಡ್ಡು ಕಾಸು ಪವರು ನೇಮು ಫೇಮು ಏನೇ ಇದ್ರೂ ಇದನ್ನು ಸ್ವಲ್ಪ ಅವರು ಅಳವಡಿಸ್ಕೊಂಡಿರ್ತಾರಲ್ಲ, ಇದರಿಂದ ಹೊರಗಡೆ ಬರೋಕ್ಕೆ ತುಂಬ ಕಷ್ಟ ಆಗುತ್ತೆ. 16ನೇ ತಾರೀಕು ಅವರು ಖಂಡಿತವಾಗ್ಲೂ ನಿಮಗೆ ತುಂಬ ಆಗುವಂಥ ಸ್ಟೋನು ನೋಡಿ ಇಲ್ಲಿ ಹಾಕಿದ್ದೀನಿ, ಈ ಥರ ಒಂದು ಸ್ಟೋನು ಅಥವಾ ಇದಕ್ಕೆ ಸಂಬಂಧಪಟ್ಟಿರೋಂಥ ಒಂದು ಸ್ಟೋನನ್ನು ನಿಮ್ಮ ಮನೇಲಿ ಇಟ್ಕೊಳ್ಳಿ. ಅದು ನಿಮಗೆ ತುಂಬ ಈ ನೆಗೆಟಿವ್ನ ರಿಮೂವ್ ಮಾಡುವಂಥ ಸ್ಟೋನ್ ಆಗಿರುತ್ತೆ. ಆ ನೆಗೆಟಿವ್ನ ಹೊರಗಡೆ ಹಾಕುತ್ತೆ. ನೀವು ಯಾವಾಗ್ಲೂ ಏನಾದರೂ ಒಂದು ನಿಮ್ಮ ನೆಗೆಟಿವ್ ರಿಮೂವ್ ಆಗೋ ಅಂಥ ಒಂದು ಸ್ಟೋನು ನಿಮ್ಮ ಕೈಯಲ್ಲಿ, ನಿಮ್ಮ ಕತ್ತಲ್ಲಿ, ನಿಮ್ಮ ಮನೆಯಲ್ಲಿ, ನಿಮ್ಮ ಕಾರಲ್ಲಿ ಯೂಸ್ ಮಾಡಲೇಬೇಕು 16ನೇ ತಾರೀಕವರು. ಇಲ್ಲ ಅಂದರೆ ತುಂಬ ಇದೇ ರೀತಿ ಗಲಾಟೆಗಳಿಗೆ, ಜಗಳಗಳಿಗೆ ಒಳಪಡ್ತಾನೇ ಇರ್ತೀರ. ಅವಾಗ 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 ಏನಾದರೂ ಒಂದು ಪ್ರಾಬ್ಲಮ್ಮು ಬರ್ತಾನೇ ಇರುತ್ತೆ 16ನೇ ತಾರೀಕು ಅವ್ರಿಗೆ. ಸೊ ಹಾಗಾಗಿ 16ನೇ ತಾರೀಕು ಅವ್ರಿಗೆ ಇನ್ನೊಂದು ಕಿವಿ ಮಾತು ಏನಪ್ಪ ಅಂತಂದರೆ, ಯಾವಾಗಲೂ ನೀವು ಕಪ್ಪು ಬಣ್ಣವನ್ನು ಯೂಸ್ ಮಾಡಬಾರ್ದು. ಬ್ಲ್ಯಾಕ್ ಕಲರ್ ಕಾರ್ ಆಗಿರ್ಬೋದು ಅಥವಾ ಬ್ಲ್ಯಾಕ್ ಡ್ರೆಸ್ ಆಗಿರ್ಬೋದು, ಸ್ಲಿಪ್ಪರ್ ಹಾಕಿರ್ಬೋದು. ನೋಡಿ ಬೇಕಂದರೆ 16ನೇ ತಾರೀಕಲ್ಲಿ ಯಾರ್ಯಾರೆಲ್ಲ ಹುಟ್ಟಿರ್ತೀರ ಅವರು ಈ ಕಪ್ಪು ಬಣ್ಣವನ್ನು ಯಾವತ್ತು ಯಾವತ್ತು ಯೂಸ್ ಮಾಡ್ತೀರಾ ಅವಾಗೆಲ್ಲ ನೆಗೆಟಿವ್ ನಿಮಗೆ ಆ ಟೈಮಲ್ಲಿ. ಇವಾಗ ನೋಡಿ, ದರ್ಶನ್ ಅವ್ರ ಹತ್ರ ಒಂದು ರೆಡ್ ಕಲರ್ ಕಾರು ಜೀಪ್ ಇದೆ. ಸೊ ಅವರು ಕೂಡ ಆ ಜೀಪು, ಕಾರು ಅದನ್ನೆಲ್ಲ ಯೂಸ್ ಮಾಡಿದಾಗ ಎಲ್ಲೋ ಒಂದು ಕಡೆ ಗಲಾಟೆ ಆಗೋದು, ನೆಗೆಟಿವ್ ಆಗೋದು, ಇದೆಲ್ಲವೂ ಕೂಡ ನಡೆದಿದೆ ಅವ್ರ ಲೈಫಲ್ಲಿ.